ನಮಸ್ಕಾರ ಸ್ನೇಹಿತರೆ, ಫೆಬ್ರವರಿ 27 ಶಿವರಾತ್ರಿ ಅಮಾವಾಸ್ಯೆ. ಈ ಒಂದು ಅಮಾವಾಸ್ಯೆ ಮುಗಿದ ಮಧ್ಯರಾತ್ರಿಯಿಂದ ಈ 7 ರಾಶಿಯವರಿಗೆ ಸೋಲೆ ಇರೋದಿಲ್ಲ. ರಾಜಯೋಗದ ಜೊತೆಗೆ ಹಣವೋ ಹಣ, ಯಾವುದು ಕೂಡ ಸುಳ್ಳಲ್ಲ, 100% ಸತ್ಯ. ಮಹಾಶಿವನ ಕೃಪಾಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಬರುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಮಹಾಶಿವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು,
ಹಾಗೇನೆ ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಫೆಬ್ರವರಿ 27ರ ಶಿವರಾತ್ರಿ ಅಮಾವಾಸ್ಯೆ ಮುಗಿದ ಮಧ್ಯರಾತ್ರಿಯಿಂದಲೇ ಈ 7 ರಾಶಿಯವರಿಗೂ ಕೂಡ ರಾಜಯೋಗದ ಜೊತೆಗೆ ಹಣವೋ ಹಣ, ಸೋಲು ಅನ್ನೋದು ಇರೋದಿಲ್ಲ. ಇದ್ಯಾವುದು ಕೂಡ 100% ಸುಳ್ಳಾಗೋದಿಲ್ಲ. ಮಹಾಶಿವನ ಕೃಪಾಶೀರ್ವಾದ ನಿಮ್ಮ ಮೇಲೆ ಇರಲಿದೆ ಅಂತಲೇ ಹೇಳ್ಬಹುದು. ಈ ರಾಶಿಯವರಿಗೆ ಮುಂದಿನ ದಿನಗಳು ರಾಜ ವೈಭೋಗದ ದಿನಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಈ ಅಮಾವಾಸ್ಯೆ ಮುಗಿದ ಮುಂದಿನ ದಿನಗಳು ಮನೆಗೆ ಧನ ಸಂಪತ್ತು ಹುಕ್ಕಿ ಬರುತ್ತೆ. ಕಾರು, ಮನೆ ಖರೀದಿಸುವ ಯೋಗ ಇದ್ದು ಕಷ್ಟಗಳೆಲ್ಲ ಮಾಯವಾಗಿ ಸಕಲೈಶ್ವರ್ಯವನ್ನ ಪಡೆದುಕೊಳ್ತಾರೆ. ಹಣಕಾಸಿನ ಲಾಭಗಳನ್ನ ಪಡೆದುಕೊಳ್ತಾರೆ. ಕೆಲವು ರಾಶಿಯವರ ಬದುಕಿನ ದಿಕ್ಕೇ ಬದಲಾಗತ್ತೆ. ಜೊತೆಗೆ ಈ ಒಂದು ರಾಶಿಯವರಿಗೆ ಅದೃಷ್ಟದ ಬಲದಿಂದ ಪ್ರತಿ ಕಾರ್ಯದಲ್ಲೂ ಕೂಡ ಯಶಸ್ಸು ಸಿಗ್ತಾ ಹೋಗುತ್ತೆ. ಮನೆ, ವಾಹನ, ಆಭರಣ ಖರೀದಿ ಯೋಗವನ್ನ ಕೂಡ ಹೊಂದಿದ್ದಾರೆ. ವೃತ್ತಿಯಲ್ಲಿ ಬಡ್ತಿ ಸಿಗುತ್ತೆ, ಸಂಬಳದಲ್ಲಿ ಹೆಚ್ಚಳವಾಗುತ್ತೆ. ಹೀಗೆ ಹಲವಾರು ರೀತಿಯಲ್ಲಿ ಲಾಭವನ್ನ ಪಡೆದುಕೊಳ್ತಾರೆ. ಭಾರಿ ಆರ್ಥಿಕ ಲಾಭವನ್ನ ಪಡಿತಾರೆ. ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನ ಕಾಣ್ತಾರೆ. ವಿದೇಶಿ ಪ್ರಯಾಣವನ್ನ ಕೂಡ ಮಾಡುವ ಯೋಗ ಇದ್ದು ಆರೋಗ್ಯದಲ್ಲಿ ಸುಧಾರಣೆಯನ್ನ ಕಾಣ್ತೀರಾ. ವ್ಯವಹಾರದಲ್ಲಿ ಲಾಭವನ್ನ ಪಡೆದುಕೊಳ್ತೀರಾ. ಇನ್ನು ಹೊಸ ವ್ಯವಹಾರಕ್ಕೆ ನೀವು ಕೈ ಹಾಕಿದ್ರೆ ಖಂಡಿತವಾಗಿಯೂ ಕೂಡ ಲಾಭ ಸಿಗುತ್ತೆ. ಭವಿಷ್ಯಕ್ಕಾಗಿ ಒಂದಷ್ಟು ಹಣವನ್ನ ಎತ್ತಿಡಬಹುದು. ಹಣದ ಲಾಭವನ್ನ ಈ ಸಂದರ್ಭದಲ್ಲಿ ನೀವು ಪಡೆದುಕೊಳ್ತೀರಾ. ಕೌಟುಂಬಿಕ ಸೌಖ್ಯ ಪ್ರಾಪ್ತಿಯಾಗತ್ತೆ. ಬಯಸಿದ ಉದ್ಯೋಗ ನಿಮ್ಗೆ ಸಿಗುತ್ತೆ. ಸಂಪತ್ತು ದುಪ್ಪಟ್ಟಾಗ್ತಾ ಹೋಗುತ್ತೆ. ಕೌಟುಂಬಿಕವಾಗಿ ಸಾಮರಸ್ಯ ಹೆಚ್ಚಿಗೆ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಇದು ಶುಭ ಸಮಯವಾಗಿದ್ದು ಪ್ರಗತಿಯನ್ನ ಕಾಣ್ತಾರೆ. ಹೂಡಿಕೆಯಿಂದ ದೊಡ್ಡ ಲಾಭವನ್ನ ಪಡೆಯುವ ಸಮಯ ನಿಮ್ದಾಗಿದ್ದು ಅದೃಷ್ಟ ಸದಾ ನಿಮ್ಮ ಜೊತೆಗೆ ಇರುತ್ತೆ. ಕಷ್ಟಪಟ್ಟು ಕೆಲಸ ಮಾಡುವವರು ಉತ್ತಮ ಲಾಭವನ್ನು ಪಡ್ಕೊಳ್ತಾರೆ. ಅಂದ್ಕೊಂಡ್ ಕೆಲಸಗಳು ಪರಿಪೂರ್ಣಗೊಳ್ಳುತ್ತೆ. ಸಂತೋಷ, ಸಮೃದ್ಧಿ ಹೆಚ್ಚಾಗತ್ತೆ. ಮನೆಯಲ್ಲಿ ಕುಟುಂಬಸ್ಥರ ಆರೋಗ್ಯ ಸುಧಾರಿಸುತ್ತೆ. ನೆಮ್ಮದಿ ಪ್ರಾಪ್ತಿಯಾಗತ್ತೆ ಅಂತಲೇ ಹೇಳ್ಬಹುದು. ಇನ್ನು ಈ ರಾಶಿಯವರು ಹೊಸದಾಗಿ ಕೆಲಸ ಕಾರ್ಯಗಳನ್ನ ಆರಂಭ ಮಾಡ್ಬೇಕು ಅನ್ಕೊಂಡಿದ್ರೆ ಖಂಡಿತವಾಗಿ ಕೂಡ ಆರಂಭ ಮಾಡಿ. ನಿಮ್ಗೆ ಸಾಕಷ್ಟು ಶುಭ ದಿನಗಳು ಶುರುವಾಗಿದೆ ಅಂತಲೇ ಹೇಳ್ಬಹುದು. ನಿಮ್ಮ ಒಂದು ಪರಾಕ್ರಮ ಹೆಚ್ಚಾಗ್ತಾ ಹೋಗುತ್ತೆ. ಜೊತೆಗೆ ನೀವು ನಿಮ್ಮ ಸಹೋದರ ಸಹೋದರಿಯರಿಂದ ಸಂಪೂರ್ಣ ಬೆಂಬಲವನ್ನು ಪಡೆದುಕೊಳ್ತೀರಾ.
ಗಂಡನ ಮನೆಯಲ್ಲಿರ್ತಕ್ಕಂಥ ಸ್ತ್ರೀಯರಿಗೆ ಹೆಚ್ಚಿನ ಅನುಕೂಲವಾಗ್ಲಿದ್ದು ಹಣ ಹಾಗೆ ಸಂಬಂಧಗಳ ಒಂದು ಅಭಿವೃದ್ಧಿಗೆ ಇದು ಪೂರಕವಾದ ದಿನ. ಆರ್ಥಿಕವಾಗಿ ಹೆಚ್ಚಿನ ಲಾಭವನ್ನ ಕಳ್ಕೊಳ್ತೀರಾ. ಸಹೋದರರಿಗೆ ನೀವು ಎಷ್ಟು ಪ್ರೀತಿಯನ್ನ ಕಾಣ್ತೀರೋ ಅಷ್ಟು ಪ್ರೀತಿಯಿಂದ ನೀವು ಹೆಚ್ಚಿನ ಲಾಭವನ್ನ ಗಳಿಸ್ಕೊಳ್ತೀರಾ. ನಿಮ್ಮ ಮಕ್ಕಳಿಂದ ಸಂತೋಷ ನಿಮ್ಗೆ ಸಿಗ್ತಾ ಹೋಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ 7 ರಾಶಿಗಳು ಯಾವುವು ಅಂದ್ರೆ ವೃಶ್ಚಿಕ ರಾಶಿ, ಕನ್ಯಾ ರಾಶಿ, ಕುಂಭ ರಾಶಿ, ಮೀನ ರಾಶಿ, ತುಲಾ ರಾಶಿ, ಧನುರ್ ರಾಶಿ, ಕಟಕ ರಾಶಿ, ಕೊನೆಯದಾಗಿ ವೃಷಭ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.